Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara. Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಆ ಒಂದನೇ ತಾರೀಕಿಗೆ ನಮಗೆ ರಾತ್ರಿ ಆ ಒಂದು ಹನ್ನೆರಡು ಗಂಟೆಗೆ ಇರತಕ್ಕಂಥ ಗ್ರಹಗಳ ಸ್ಥಿತಿ ಗತಿ ಇತಿಯ ಮೇಲೆ ತಗೊಳ್ತಕ್ಕಂಥದ್ದು. ಯಾರು ತುಲಾ ರಾಶಿ ತುಲಾ ಲಗ್ನ ಹುಟ್ಟಿದ್ದಾರೆ? ಮೊದಲನೇದಾಗಿ ಶುಕ್ರ ಶುಕ್ರ ನಕ್ಷತ್ರದಲ್ಲೇ ಅದ್ಭುತವಾಗಿದ್ದಾನೆ ಮೂರನೇ ಮನೆಯಲ್ಲಿ. That is a fantastic. Purvashadha ನಕ್ಷತ್ರದಲ್ಲಿದ್ದಾನೆ. So ರಾಶಿಯಾಧಿಪತಿ ಲಗ್ನಾಧಿಪತಿ ಬಲ ಬಂದ್ಬಿಟ್ಟ. ಸರಿ, ಬುಧನನ್ನ ನೋಡೋಣ ಅನ್ನೋದಾದ್ರೆ ಅವನು ಕೇತು ನಕ್ಷತ್ರದಲ್ಲಿದ್ದಾನೆ ಮೂರನೇ ಮನೆಯಲ್ಲಿ ನಿಮ್ಮ ರಾಶಿಯಿಂದ. ಅದು ಒಳ್ಳೆಯದೇ. ಕೇತು ಯಾರ ಸಾರದಲ್ಲಿದ್ದಾನೆ ಅಂತ ನೋಡ್ತೇವೆ. ಅವನು ಶುಕ್ರನ್ ಸಾರದಲ್ಲೇ ಇದ್ದಾನೆ, ಉಪ ನಕ್ಷತ್ರ ಸಾರದಲ್ಲಿ. ಸೊ ಕೇತು ಕೂಡ ತೊಂದರೆ ಕೊಡೋದಿಲ್ಲ. ಸ್ವಲ್ಪ ಆರೋಗ್ಯದ ಮೇಲೆ ನಿಮಗೆ ಗಾಬರಿ ಕೊಡ್ತಕ್ಕಂಥದ್ದು, ನೀವು ಸ್ವಲ್ಪ ಗಾಬರಿ ವ್ಯಕ್ತಿಗಳು. ಯಾಕಂದ್ರೆ ತುಲಾ ರಾಶಿಗೆ ಮಾತ್ರ ಒಂದು ಬಲವು ಬುದ್ಧಿಯು ಎರಡೂ ಸಮಾನಾಂತರ ಸಮಸ್ಯೆ ಅದೇ, ಬಲ ಬುದ್ಧಿ. ಯಾಕಂದ್ರೆ ಬಲವುಳ್ಳ ರಾಶಿಗಳು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ.
ತುಲಾಗ್ ಬರ್ತಿದ್ದಾಗೆ ಅರ್ಧ ಬಲ ಕಡಿಮೆ ಆಗ್ಬಿಡುತ್ತೆ. ಯಾಕಂದ್ರೆ ನಮಗೆ ಈ ಒಂದು ರಾಶಿಯ ಭವಚಕ್ರದಲ್ಲಿ ಹನ್ನೆರಡು ಮನೆಯ ರಾಶಿಯ ಪ್ರಭಾವದಲ್ಲಿ ಮೊದಲನೇ ಮನೆ ಶಕ್ತಿ. ಸೊ ನಮ್ಮ ಶಕ್ತಿ ಅದನ್ನ ಬಳಸ್ಕೊಂಡಿರ್ತಾರೆ, ಬುದ್ಧಿ, ಶಕ್ತಿ, ಅದು ಇದು ಅಧಿಕಾರ. ಅದಕ್ಕೆ ನೋಡಿ ಮೇಷ, ವೃಷಭ, ಮಿಥುನ ಸ್ವಲ್ಪ ರಭಸದಲ್ಲೇ ಇರ್ತಾರೆ, ಸ್ವಲ್ಪ ಕಟಕ, ಸಿಂಹ, ಕನ್ಯಾ ಮಾಗ್ತಾರೆ. ಬಟ್ ತುಲಾ ರಾಶಿಯಿಂದ ತುಂಬಾ ಎಚ್ಚರಿಕೆಯಾಗಿ ಹೆಜ್ಜೆ ಇಡ್ತಾರೆ. ಅದಕ್ಕೆ ಏನಾದ್ರೂ ಸಜೆಷನ್ಸ್ ತಗೋಬೇಕು, ಡಿಸಿಷನ್ಸ್ ತಗೋಬೇಕು ಅನ್ನೋದಾದ್ರೆ ತುಲಾ ರಾಶಿಯವ್ರ ಜೊತೆಲಿ ಕುತ್ಕೋತೀವಿ. ಅವ್ರಿಗೆ ಅನುಭವ ಕೊಟ್ಬಿಟ್ಟಿದೆ, ರಭಸವಾಗಿ ಓಡಿರೋದೆಲ್ಲ ನೋಡ್ಬಿಟ್ಟಿದ್ದಾರೆ, ತುಂಬಾ ಬುದ್ಧಿವಂತರು ನೋಡ್ಬಿಟ್ಟಿದ್ದಾರೆ, ತುಂಬಾ ಅಧಿಕಾರವಂತರವರನ್ನ ನೋಡ್ಬಿಟ್ಟಿರ್ತಾರೆ. ತುಲಾ ಲಗ್ನ, ತುಲಾ ರಾಶಿ ಅವ್ರಿಗೆ ಗೊತ್ತಿದೆ ಇತಿ ಮಿತಿ. ಸೊ ಅವ್ರಿಡೋ ಪ್ರತಿ ಹೆಜ್ಜೆಯು ಮುಂದಿನದನ್ನ ಯೋಚನೆ ಮಾಡಿ ಹೆಜ್ಜೆ ಇಡ್ತಾರೆ. ಅಂತರ್ಶಕ್ತಿ, ಅಂತರ್ಮುಖಿ ಶಕ್ತಿಗಳು ಜಾಸ್ತಿ ಆಗ್ತವೆ. ನೀವು ಗಮನಿಸಿ ನೋಡಿ, ವೃಶ್ಚಿಕ ಅಂತರ್ಶಕ್ತಿ, ಧನಸ್ಸು ಜ್ಞಾನಶಕ್ತಿ, ಮಹಾಜ್ಞಾನ, ಮಕರ ಆಲೋಚನಾ, ಕುಂಭ ಸೇವಾಪರ, ಮೀನ ವೈರಾಗ್ಯ. ನೋಡಿ ಎಷ್ಟು ಚೆನ್ನಾಗಿ ಲಾಕ್ ಇದೆ. ಸೊ ನಿಮಗೆ ಅಂಥದ್ದು ಆ ಬುಧ ಕೇತುಸಾರ, ಭಾಗ್ಯಾಧಿಪತಿ ಬುಧ ಭಾಗ್ಯಸ್ಥಾನವನ್ನು ನೋಡ್ತಿದ್ದಾನೆ, ಲಗ್ನಾಧಿಪತಿ ಶುಕ್ರ ಭಾಗ್ಯವನ್ನ ನೋಡ್ತಿರ್ತಕ್ಕಂಥದ್ದು ಅಲ್ಲಿಂದ. Then ಸೂರ್ಯನನ್ನ ನೋಡ್ತೇವೆ, ನಿಮಗ್ ಬಾಧೆ ಕೊಡೋ ಸೂರ್ಯ, ಅಯ್ಯೋ ಏನ್ ಮಾಡ್ತಾನೋ. ಮೂರನೇ ಮನೇಲಿ ಸೂರ್ಯ ಇರೋದು ಅತ್ಯುತ್ತಮ. ಅವನು ಕೂಡ ನೋಡಿ ಶುಕ್ರನ್ ಪರಿಚಯ ಇಲ್ಲೇ ಇದ್ದಾನೆ, ಬ್ಯೂಟಿಫುಲ್, ಸೊ ಫ್ಯಾಂಟಾಸ್ಟಿಕ್. ನಿಜ ಹೇಳ್ಬೇಕು ಅಂದ್ರೆ ನಿಮಗೆ ಬಾಧೆ ಕೊಡೋ ಗುರು ಹೇಗಿದ್ದಾನೆ ಅಂದ್ರೆ ವಕ್ರವಾಗಿದ್ದಾನೆ. ಅದರಲ್ಲೂ ತುಲಾ ರಾಶಿಯವರಿಗೆ ಗುರು ವಕ್ರನಾದಷ್ಟು ಬಲ ಜಾಸ್ತಿ. ಯಾಕಂದ್ರೆ ನೀವು ಸ್ವಲ್ಪ ನ್ಯಾಯ, ಧರ್ಮ, ಜಡ್ಜು, ಅಲ್ಲಿ ಮನಸ್ಸಾಕ್ಷಿ ಇಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಆತ್ಮಸಾಕ್ಷಿ ಇಟ್ಕೊಂಡು ಮಾಡ್ಲಿಕ್ಕಾಗೋದಿಲ್ಲ. ಸಾಕ್ಷಿಗಳನ್ನ ನೋಡಿ ಜಡ್ಜ್ಮೆಂಟ್ ಕೊಡಬೇಕು. ಏನೊಂದೆರಡು ವರ್ಷ ಜಾಸ್ತಿ ಮಾಡ್ಬೋದು ಶಿಕ್ಷೆ, ಎರಡು ವರ್ಷ ಕಡಿಮೆ ಮಾಡ್ಬೋದು ಅಷ್ಟೇ. ಅಯ್ಯೋ ಪಾಪ ಅವನು ಹೊಟ್ಟೆಪಾಡಿಗೋಸ್ಕರ ಮಾಡಿಬಿಟ್ಟ, ಅಯ್ಯೋ ಆತರದಿಂದ ಒಂದು ಮಾಡಿಬಿಟ್ಟ, ಇದು ಅಲ್ಲಿ ಪ್ರಶ್ನೆ ಬರೋಲ್ಲ. Judgment is a judgment. ನ್ಯಾಯ ಅಂದಿದ್ದು ನ್ಯಾಯ, ಧರ್ಮ ಬೇರೆ ನ್ಯಾಯ ಬೇರೆ, ನೆನ್ಪಿಟ್ಕೊಳ್ಳಿ. ಸೊ ಜಡ್ಜ್ಗಳು ಬಂದು ತುಂಬಾ ಧರ್ಮದ ಮಾತಲ್ಲಿ ನಡೆಯೋಲ್ಲ ಅವರಿಗೆ, ಯಾಕಂದ್ರೆ ಸಾಕ್ಷಿ ಇದೆಪ್ಪ ಅದ್ರ ಬೇಸ್ಡ್ ಮೇಲೆ ಅಷ್ಟೇ. ಸೊ ಅಂತ ಒಂದು ಛಾಯೆ. ಗುರು ಧರ್ಮಕಾರಕ, ಶುಕ್ರ ನಿಜ ಹೇಳಬೇಕು ಅಂದ್ರೆ ಭೋಗಕಾರಕ, ಗುರು ಜ್ಞಾನಕಾರಕ, ಕುಟುಂಬಕಾರಕ. ಶುಕ್ರ ಹಂಗಲ್ಲ, ಏ ನಾನ್ ಚೆನ್ನಾಗಿರ್ಬೇಕು. ನಾನು ಮೊನ್ನೆ ಕೂಡ ಒಬ್ರು ತುಲಾ ಲಗ್ನ ಜಾತಕ ಹ್ಮ್ ತಗೊಂಡು ಹೋಗ್ಬಿಟ್ಟು ಆದಾಯ ಒಂದು ಲಕ್ಷ, ಮಗಳನ್ನ ಕರ್ಕೊಂಡೋಗಿ ಸೇರಿಸಿರೋದು ಬಂದ್ಬಿಟ್ಟು ಒಂದು ಇಂಟರ್ನ್ಯಾಷನಲ್ ಸ್ಕೂಲು, ಕಡಿಮೆ ಅಂದ್ರೂ ವರ್ಷಕ್ಕೆ ಆರು ಲಕ್ಷ ಕಟ್ಟುವಂಥದ್ದು. ಏ ನಿಮಗೆ ಗೊತ್ತಿಲ್ಲ ಸರ್ ನಾವಿದು. ನಾ ಹೇಳಿದೆ, ಏ ನೀನು ಯಾವ ದೊಡ್ಡ ಕೋಟೀಶ್ವರ, ಯಾವ ದೊಡ್ಡ I A S officer, ಹ್ಮ್ ಯಾವ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟು, ಅಂಥವ್ರ ಮಕ್ಕಳಲ್ಲಿ ಓದಿಸೋದು, ಅವ್ರೊಂದು ಸ್ಟ್ಯಾಂಡರ್ಡ್ಗೋಸ್ಕರ ಅಲ್ಲಿ ಸೇರಿಸ್ತಾರೆ, ಏನೋ ಇದು ಅಂದ್ರೆ, ಇಲ್ಲ ಸರ್ ನೋಡಿ ಆ ರೀತಿ ಮಾಡಿಸ್ತಾನೆ. ಶುಕ್ರ ಬಂದು ಸ್ಟ್ಯಾಂಡರ್ಡ್ ನಮ್ಮನ್ನೆಲ್ಲರೂ ನೋಡ್ಬೇಕು ನೀವು. ಅದಕ್ಕೆ ತುಲಾ ಲಗ್ನ ತುಲಾ ರಾಶಿಯವರು ಟಾಪ್ ಟು ಬಾಟಮ್ ಒಂಥರ ನೀಟ್ ಕ್ಲೀನ್ ಕೃಷ್ಣಪ್ಪ ನೀವು. ನಿಮ್ಮ ಮಾತು ಅಸಂಬದ್ಧವಾಗಿ ಎಲ್ಲಂದ್ರೆ ಎಲ್ಲಿ ಮಾತಾಡೋದಿಲ್ಲ ನೋಡಿ. ಅಲ್ಲಿ ಕುಜ ಎರಡನೇ ಮನೆ ಒಳಗಡೆ ಮಾತಾಡ್ಕೋತಿರ್ಬೇಕಾದ್ರೆ ತಗ್ಗಂತ ತೆಗಿಯೋಲ್ಲ, ತೆಗೆದ್ರೆ ಮಾತ್ರ ನಾನ್ ಸ್ಟಾಪ್. ನಿಮ್ ಕೋಪ ಬಂತು ಅಂದ್ರೆ ಅಪರೂಪ, ಬಟ್ ಅದೊಂದು ಕುಕ್ಕರ್ ಬ್ಲಾಸ್ಟ್ ಆದಾಗೆ, ಮಿನಿಮಮ್ ಕುಕ್ಕರ್ ಬ್ಲಾಸ್ಟ್, ಒಳಗಡೆ ಜಾ ಜ್ವಾಲಾಮುಖಿ ಅಂತ ಹೇಳ್ಬಿಡ್ತಾರೆ. ಸೊ ಅಂತ ಗುರು ವಕ್ರ ಆಗಿರೋದು ಒಳ್ಳೆ ಫಲ, ಅದು ಗುರುವಿನ ಸಾರದಲ್ಲೇ ಇದ್ದಾನೆ. ಶನಿ ಆರನೇ ಮನೆಯಲ್ಲಿರೋದು ವಿಜಯ ಪ್ರಾಪ್ತಿ ಅಂತ ಹೇಳ್ತಾರೆ, ರಂಧ್ರಸ್ಥಾನ ಅನ್ನತಕ್ಕಂಥದ್ದು. ರಾಹು ಪಂಚಮದಲ್ಲಿ ಅವನ ನಕ್ಷತ್ರದಲ್ಲೇ ಇದ್ದಾನೆ, ಏನು ಮಾಡೋದಿಲ್ಲ ನಿಮಗೆ. ರಾಹುವತ್ ಶನಿ ಕುಜವತ್ ಕೇತು ಅಂತ. ಸರಿ ಹೋಗ್ಲಿ, ಕುಜ ಏನಾದ್ರೂ ತೊಂದರೆ ಮಾಡಿಬಿಡ್ತಾನಂದ್ರೆ ಅವನು ಮೂರನೇ ಮನೆಯಲ್ಲೇ. ಸಾಮಾನ್ಯವಾಗಿ ಸೂರ್ಯ, ಕುಜ, ಶನಿ, ರಾಹು, ಕೇತು ಇವರುಗಳು ಮೂರನೇ ಮನೆ, ಆರನೇ ಮನೆ, ಹನ್ನೊಂದನೇ ಮನೆಯಲ್ಲಿದ್ದಾಗ ಒಂದು ರೀತಿ ದೈತ್ಯ ಶಕ್ತಿಯನ್ನು ಕೊಡ್ತಾರೆ. ನಿಮಗೀಗ ದೈತ್ಯ ಶಕ್ತಿಯೇ ತುಲಾ ಲಗ್ನದವರಿಗೆ. ಯಾಕೋ ಒಂಥರ ತಡೆದಾಕಿದಂತ ಒಂದು ಭಾವ. ಈ ನೂರೈವತ್ತು ದಿನ it's a beautiful journey ನಡೀತಕ್ಕಂಥದ್ದಾಗುತ್ತೆ. ಗುರು ಬದಲಾವಣೆ ಆದಾಗ ಒಂದ್ ಸ್ವಲ್ಪ ಉದ್ಯೋಗದಲ್ಲಿ ಸ್ಥಾನ ಬದಲಾವಣೆ, ಸ್ಥಳ ಬದಲಾವಣೆ ಅನ್ನತಕ್ಕಂಥದ್ದು ಆಗುವುದು ಬಿಟ್ರೆ ತುಲಾ ಲಗ್ನದವರಿಗೆ ನಿಶ್ಚಿತವಾಗಿ ಹೇಳ್ತಾನೆ, ಇಲ್ಲವೇ ತುಲಾ ರಾಶಿಯವರಿಗೆ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ನಿಮಗೆ ಕನ್ಫರ್ಮ್ ಯಾವುದೋ ಒಂದು ದುಡ್ಡು ಬರುತ್ತೆ. ಅಮ್ಮನಿಂದಲೋ ಒಡ ಹುಟ್ಟಿದವರಿಂದಲೋ ಒಂದು ಮನೆ ಮಾಡ್ಕೊಳ್ಳೋದು, ಜಾಗ ತಗೊಳ್ಳೋದು, ಒಂದೊಳ್ಳೆ ವಾಚ್ ಆದ್ರೂ ತಗೋತೀರಿ, ಒಂದೊಳ್ಳೆ ಬಟ್ಟೆ ಆದ್ರೂ ತಗೊಂಡಿರ್ತೀರಿ ನೀವು ನೋಡಿ ಬೇಕಾದ್ರೆ ಬಂದಿರುತ್ತೆ. ಒಳ್ಳೆ ಗೆಳೆತನ, ಒಂಥರ ಧೈರ್ಯ, ಒಂಥರ ಸ್ಥೈರ್ಯ, ಒಂಥರ ಸಮಾಧಾನ, ನಾನು ನಿಲ್ತೀನಿ. ಪಂಚಮದ ರಾಹು ಬಂದು ಒಂಥರ ಮಂತ್ರಕಾರಕ, ಒಳಗಡೆನೇ ಗುನುಗಿಸ್ತಾನೆ ಸ್ವಲ್ಪ, ಏನೂ ಆಗೋಲ್ಲ, ಆತಂಕ ಪಡೋದೇನೋ ಬೇಡ. ತುಲಾ ರಾಶಿ is a beautiful. ಮದುವೆ ಆಗದವರಿಗೆ ಮದುವೆ ಯೋಗ. ಅದರಲ್ಲೂ ಶುಕ್ರ ಬುಧ ಸೇರಿದಾಗ ಎರಡನೇ ಮದುವೆ ಪ್ರಯತ್ನ ಮಾಡ್ತಿರೋರಿಗೆ ಒಂದೊಳ್ಳೆ ಒಂದು ಅನುಕೂಲ. ಎರಡನೇದು ಎರಡನೇ ಮಗು ಗುರು ಬುಧ ಶುಕ್ರ ನೋಡಿದಾಗ I V F ಮೂಲಕ ಇನ್ನು ನೂರಲ್ಲಿ ತೊಂಬತ್ತೊಂಬತ್ತು ಜನಕ್ಕೆ ನ್ಯಾಚುರಲ್ ಆಗಿ ಮಕ್ಕಳಾಗೋಲ್ಲ, ಬಿಟ್ಬಿಡಿ. ನೂರಲ್ಲಿ ಮಿನಿಮಮ್ ತೊಂಬತ್ತೈದು ಜನಕ್ಕೆ, ಸಾವಿರಲ್ಲಿ ಒಂದು ಒಂಬೈನೂರ ತೊಂಬತ್ತು ಜನಕ್ಕೆ, ಇಲ್ಲ ಒಂಬೈನೂರ ಇಪ್ಪತ್ತು ಅನ್ನಿ, ಒಂದು ಎಂಬತ್ತು ಜನಕ್ಕೆ ನ್ಯಾಚುರಲ್ ಆಗಿ ಆಗ್ಬೋದು. ಅದು ಹಳ್ಳಿಗಳ ಕಡೆ ಓಡಾಡಿಸಿ ಇನ್ನೊಂದು ಇನ್ನೊಂದು ಆ ಪಥ್ಯ ಆ ಊಟ ಅನ್ನೋದಿರೋರಿಗೆ ಚಾನ್ಸಸ್ ಇರುತ್ತೆ. ಅದೇ ಸಿಟಿನಲ್ಲಿ ಇರ್ತಕ್ಕಂಥವ್ರು ಬರೀ ಹೋಗ್ಬೇಕು I V F ಸೆಂಟರ್ಗಳು ಹೋಗಿ ಮಗು ಮಾಡ್ಕೊಳ್ತಕ್ಕಂಥದ್ದು. ಗುರು ವಕ್ರವಾಗಿ ನೋಡ್ತಿರೋದ್ರಿಂದ ಬ್ಯೂಟಿಫುಲ್. ನೀವು ಪ್ರಯತ್ನ ಮಾಡಿದರೆ ಒಳ್ಳೆ ಡಾಕ್ಟರ್, ಒಳ್ಳೆ ಟ್ರೀಟ್ಮೆಂಟ್, ಒಳ್ಳೆ ಒಂದು ರೆಸ್ಟ್ ತಗೋತೀರಿ ಅಂದ್ರೆ ತುಲಾ ಲಗ್ನ ತುಲಾ ರಾಶಿಯವರಿಗೆ ಒಂದು ಮಗುವಿನ ಯೋಗ, ಮನೆ ಯೋಗ, ಭೂಮಿ ಯೋಗ, ಒಂದಷ್ಟು ಅಲಂಕಾರಿಕ ವಸ್ತುಗಳನ್ನ ತಗೊಳ್ತಕ್ಕಂಥ ಯೋಗ, ಇವೆಲ್ಲವನ್ನು ನೋಡತಕ್ಕಂಥದ್ದುಂಟು ತುಲಾ ರಾಶಿಗೆ. ಚೆನ್ನಾಗಿದೆ ಮಕ್ಕಳೇ, ಬ್ಯೂಟಿಫುಲ್ ಜರ್ನಿ, ಏನು ಯೋಚನೆ ಮಾಡ್ತಕ್ಕಂಥದ್ದೇನೂ ಇಲ್ಲ. ಸ್ವಲ್ಪ ಭೂಮಿ ತಗೊಳ್ಳೋವಾಗ ಸ್ವಲ್ಪ ಹುಷಾರಾಗಿರಿ. ಗುರು ವಕ್ರ ಇರೋದ್ರಿಂದ ಸ್ವಲ್ಪ ಲೀಗಲ್ ಆಗಿ ಚೆಕ್ ಮಾಡಿಸಿ. ಲಾಯರ್ ಆಗಿ ಕೆಲಸ ಮಾಡ್ತಿದ್ದೀರಾ, ಬಂಗಾರ, ಬೆಳ್ಳಿ, ರಿಯಲ್ ಎಸ್ಟೇಟು, ಅಲಂಕಾರಿಕ ವಸ್ತುಗಳು, ಎಕ್ಸ್ಪೋರ್ಟು, ಇಂಪೋರ್ಟು, ಮೆಡಿಸನ್ನು, ಈ ಒಂದು ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ, ಅಲಂಕಾರಿಕ ಒಂದು ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಎಕ್ಸ್ಪೋರ್ಟ್ ಇಂಪೋರ್ಟ್ಗೆ ತೊಡಗಿಸ್ಕೊಂಡಿದ್ದೀರಾ, ಹೈನುಗಾರಿಕೆಯಲ್ಲಿದ್ದೀರಾ, ಹಾಲು, ಬೆಣ್ಣೆ, ತುಪ್ಪ, ಮಶ್ರೂಮ್, ಹೂವು, ಅಲಂಕಾರಿಕ ವಸ್ತುಗಳು, ಸುಗಂಧ ದ್ರವ್ಯಗಳು, ಗಂದಿಗೆ ವಸ್ತುಗಳು, ಪೂಜಾ ಸಾಮಗ್ರಿಗಳು, ಈ ಒಂದು ತರಕಾರಿ, ಹಣ್ಣು, ರೈತರು, ಕೃಷಿಕರು, ದವಸ ಧಾನ್ಯ ಶೇಖರಣೆ, ಅಡಿಕೆ ವ್ಯಾಪಾರಸ್ಥರಿಗೆ ಒಳ್ಳೆ ಒಂದು ಬೆಲೆ ಬರ್ತಕ್ಕಂಥದ್ದು, ಕಾಫಿ ಬೆಳೆಗಾರರಿಗೆ ಒಳ್ಳೆ ಒಂದು ಬೆಲೆ ಬರ್ತಕ್ಕಂಥದ್ದು, ಪೆಟ್ರೋಲ್, ಆಯಿಲು, ಗ್ಯಾಸು, ಮೈನಿಂಗು, ಈ ಒಂದು ಸ್ಟೋನ್ಸು, ಆಮೇಲೆ legal system, Surya Kuja, judicial system, administration system, ಆಮೇಲೆ ಸರ್ಕಾರಿ ಮಟ್ಟದ ಕೆಲಸ ಕಾರ್ಯ, ಟೆಂಡರ್ಗಳು, ಇವುಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಅದ್ಭುತವಾದಂಥ ಪ್ರಗತಿ. ಸ್ವಲ್ಪ ಡಿಫೆನ್ಸ್ ಅಲ್ಲಿ ಇರ್ತಕ್ಕಂಥವರಿಗೆ, ಈ ಒಂದು ಪೊಲೀಸ್ ಇಲಾಖೆ, ಬಾರ್ಡರ್ ಸೆಕ್ಯೂರಿಟಿ ಇಲಾಖೆಯಲ್ಲಿ ಇರ್ತಕ್ಕಂಥವರಿಗೆ ಒಂದ್ ಸ್ವಲ್ಪ ಒತ್ತಡದ ಛಾಯೆ, ಮನೆಯ ಹಿರಿಯರ ಆರೋಗ್ಯದಲ್ಲಿ ಒಂದು ಸಣ್ಣ ತೊಳಲಾಟ. ತುಲಾ ರಾಶಿ ತುಲಾ ಲಗ್ನದವರಿಗೆ ಏನಾದರೂ ಸ್ವಲ್ಪ ಮಾನಸಿಕ ತೊಂದರೆಗಳಿದ್ದರೆ, ಸೈಕಲಾಜಿಕಲ್ ಪ್ರಾಬ್ಲಮ್, ಡಿಪ್ರೆಷನ್ ಪ್ರಾಬ್ಲಮ್, ಅದು ಸ್ವಲ್ಪ ಉಲ್ಪಣಿಸ್ತಕ್ಕಂಥದ್ದಾಗುತ್ತೆ. ಒಂದೊಳ್ಳೆ ಡಾಕ್ಟರ್ ಹತ್ರ ಕೌನ್ಸಿಲಿಂಗ್ ತಗೊಳ್ತಕ್ಕಂಥದ್ದು ಮಾಡಿ. ಒಳ್ಳೆ ಡಾಕ್ಟ್ರ್, ನ್ಯಾಚುರೋಥೆರಪಿ, ಈ ಒಂದು ಸಾಂಪ್ರದಾಯಿಕ ವಿದ್ಯೆಗಳು, ಸ್ಪೋರ್ಟ್ಸ್ ಲೈನಲ್ಲಿ ಇರ್ತಕ್ಕಂಥವ್ರಿಗೆ ಬಂಪರ್ ಬೆಳೆಗಾರ ಬೆಳೆ. ಅದಕ್ಕೊಂದು ಎಕ್ಸಾಂಪಲ್ ನೋಡಿ, ಕೆ ಎಲ್ ರಾಹುಲ್ ನ್ಯೂಜಿಲ್ಯಾಂಡ್ ಟೀಮ್ಗೆ ಇನ್ನೊಂದಕ್ಕೆ ಇನ್ನೊಂದಕ್ಕೆ ಸೆಲೆಕ್ಷನ್ ಆಗಿದ್ದಾರೆ ಅನ್ನತಕ್ಕಂಥ ಒಂದು ಮಾತು.
ಹೌದಲ್ವಾ? ನೋಡಿ, ಅದನ್ನ ತೋರ್ಸ್ಕೊಟ್ಬಿಟ್ಟಿದೆ. ರಾ, ರಿ ಅನ್ನೋ ಒಂದು ಅಕ್ಷರಗಳು, ತಾ, ತಿ, ತೇ, ತು ಅನ್ನತಕ್ಕಂಥ ಅಕ್ಷರಗಳು. ಹ್ಮ್ ತುಲಾ ಲಗ್ನಕ್ಕೆ ನೂರಕ್ಕೆ ನೂರು ಫಲ ಇದು, ನೆನಪಲ್ಲಿ ಇಟ್ಕೊಳ್ಳಿ. ಗೌರ್ಮೆಂಟ್ ಮಟ್ಟದ ವ್ಯವಹಾರಗಳು, ಸ್ವಂತ ವ್ಯವಹಾರಗಳು, ಒಂದು ಬೇಕರಿ ಇಟ್ಕೊಂಡಿದ್ದೀರಾ, ಒಂದು ಹಣ್ಣು ಅಂಗಡಿ ಇಟ್ಕೊಂಡಿದ್ದೀರಾ, ಜ್ಯೂಸ್ ಅಂಗಡಿ ಇಟ್ಕೊಂಡಿದ್ದೀರಾ, ಸ್ಥಪತಿಗಳು, ದೇವಾಲಯ ನಿರ್ಮಾಣ ಮಾಡತಕ್ಕಂಥವರು, ಬ್ಯೂಟಿಫುಲ್. ದೊಡ್ಡ ದೊಡ್ಡ ಈವೆಂಟ್ ಮ್ಯಾನೇಜ್ಮೆಂಟ್ ನಡೆಸ್ತಕ್ಕಂಥವ್ರು, ಮದುವೆ ಫಂಕ್ಷನ್ಗಳನ್ನ ನಡೆಸ್ತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿಯನ್ನ ಕಾಣತಕ್ಕಂಥ ಒಂದು ವರ್ಷ. ಅದರಲ್ಲಂತೂ ಈ ನೂರೈವತ್ತು ದಿನ ಬ್ಯೂಟಿಫುಲ್ ಆಗಿರುತ್ತೆ. ಏನು ವರಿ ಮಾಡತಕ್ಕಂಥದ್ದೇನೂ ಇಲ್ಲ. ಧೈರ್ಯವಾಗಿ ಮುಂದಕ್ಕೆ ಹೆಜ್ಜೆ ಇಡಿ, ಗಾಬರಿ ಪಡಬೇಡಿ. ಆಮೇಲೆ ಗುರುಬಲ ಹೊಟ್ಟೋಗ್ಬಿಡುತ್ತೆ ಗುರುಗಳೇ ಅನ್ನತಕ್ಕಂಥದ್ದು ಏನು ಯೋಚನೆ ಮಾಡಬೇಡಿ. ಹೌದು, ಜೂನ್ ಮೊದಲನೇ ವಾರದಲ್ಲಿ ಗುರು ಸ್ವಲ್ಪ ಬದಲಾವಣೆ, ಅದಕ್ಕೊಂದು ಲೆಕ್ಕಾಚಾರ ಉಂಟು. ಹಾಗೇನ್ ಮಾ ಒಂದ್ ಮೂರರಿಂದ ನಾಲ್ಕು ತಿಂಗಳು ಏನ್ ದೊಡ್ಡ ಗಾಬರಿಗಳೇನು ಆಗೋದಿಲ್ಲ, ದೊಡ್ಡ ಗಾಬರಿಗಳಾಗೋದಿಲ್ಲ. ಈ ಡಾಕ್ಟರ್ ಲೈನಲ್ಲಿ ಇರ್ತಕ್ಕಂಥವರಿಗೆ, medical line, education line, legal ಲೈನಲ್ಲಿರೋರಿಗೆ ಒಂದು ಸ್ವಲ್ಪ ಸ್ಟ್ರೆಸ್ಫುಲ್ ಆಗಿ ಬರ್ತಕ್ಕಂಥದ್ದಾಗುತ್ತೆ. ಸೊ ಗುರು ಬದಲಾವಣೆಯ ಸಂದರ್ಭದಲ್ಲಿ ಹೇಳ್ತಾನೆ, ಈ ವರ್ಷ ಪೂರ್ತಿ ಅನುಕೂಲಕರವೇ. ಮಿನಿಮಮ್ ನಿಮ್ಗೊಂದು ಮೂವತ್ತು ಸಾವಿರ ಸಂಪಾದನೆ ಇರೋರಿಗೆ ಇನ್ನೊಂದು ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಇನ್ಕ್ರೀಸ್ ಆಗ್ತಕ್ಕಂಥದ್ದು, ಅಡಿಷನಲ್ ಬೋನಸ್ಸು, ಬೇರೆ ಪ್ಯಾಸಿವ್ ಇನ್ಕಮ್ ಕಡೆ ಸ್ವಲ್ಪ ನೋಡ್ತೀರಿ, ಚೆನ್ನಾಗಿದೆ. ಬಟ್ಟೆ ವ್ಯಾಪಾರಸ್ಥರು, ಟೈಲರ್ಸು, ಈ ಒಂದು ವಾಷಿಂಗ್ ಮೆಷಿನ್ ಇಟ್ಕೊಂಡು ಕ್ಲೀನ್ ಮಾಡಿಸ್ತಕ್ಕಂಥವರು, ಚೆನ್ನಾಗಿದೆ ಮಕ್ಕಳೇ, ಬ್ಯೂಟಿಫುಲ್. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು.